ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಂಚಾರಿ ನ್ಯೂಸ್ಗೆ ಸ್ವಾಗತ. ಇದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ BMTC ಸ್ನೇಹಿತರಿಗೆ ಶೇರ್ ಮಾಡಿ. ಇವತ್ತಿನ ವಿಶೇಷತೆ ಏನಪ್ಪ ಅಂತಂದರೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಅವಧಿ ಮುಗಿತಾ ಬರ್ತಾ ಇದೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಗ್ಗೆ ಗೊಂದಲ ಅಥವಾ ಅದ್ರ ಬಗ್ಗೆ ಏನಾದರೂ ನಿಮಗೆ ಮಾಹಿತಿ ಗೊತ್ತಿಲ್ಲ ಅಂತಂದರೆ ಈ ವಿಡಿಯೋದಲ್ಲಿ ಹೇಳ್ತೀನಿ, ಕೇಳ್ಕೊಳ್ಳಿ. ಏನಪ್ಪ ಅಂತಂದರೆ, ಯಾರು 11ನೇ ತಾರೀಕಿಂದ 29ನೇ ತಾರೀಕಿನ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇತ್ತು, ಆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗೋಕ್ಕಾಗಿಲ್ಲ. ಅವರಿಗೆ BMTC recruitment ಬೋರ್ಡಿಂದ ಮೆಸೇಜ್ ಬಂದಿದೆ. 2ನೇ ತಾರೀಕು ಅಥವಾ 3ನೇ ತಾರೀಕು ಈ 2 ದಿನ ಯಾರು 11ನೇ ತಾರೀಕು ಅಥವಾ 29ನೇ ತಾರೀಕು ಒಳಗಡೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ದಾಖಲಾತಿ ಏನು ವೆರಿಫಿಕೇಷನ್ ನಡೀತಿದೆ ಅದಕ್ಕೆ ಹೋಗಿಲ್ಲ, ಅವರು 2 ಅಥವಾ 3ನೇ ತಾರೀಕು ಹಾಜರಾಗಬೇಕೆಂದು ಮೆಸೇಜ್ ಬಂದಿದೆ ಅಂತೆ. ದಯವಿಟ್ಟು ಇದು ಕಡೆಯ ಅವಕಾಶ, ಮತ್ತೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗೋಣ ಬಿಡು ಮತ್ತೆ ಕರೀತಾರೆ ಅಂತ ಏನು ತಿಳ್ಕೊಬೇಡಿ. ಆ್ಯಕ್ಚುಲಿ ಯಾರೂ ಕರೆಯಲ್ಲ, ನಿಮಗೋಸ್ಕರ ಅದು ಎಕ್ಸ್ಕ್ಯೂಸ್ ಕೊಟ್ಟು BMTC ಅವರು ಅಭ್ಯರ್ಥಿಗಳಿಗೆ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು 2ನೇ ತಾರೀಕು 3ನೇ ತಾರೀಕು ಕೊಟ್ಟಿದ್ದಾರೆ. ದಯಮಾಡಿ ಯಾರು ಮಿಸ್ ಮಾಡ್ದೇ ದಾಖಲಾತಿ ವೆರಿಫಿಕೇಷನ್ಗೆ ಹೋಗಿ, ಆಮೇಲೆ ಎಲ್ಲ ಒರಿಜಿನಲ್ ತಗೊಂಡೋಗಿ. ಹಾಗೆ ಕೆಲವರು ಸ್ಯಾಲ್ರಿ ಬಗ್ಗೆ ಕೇಳ್ತಾಯಿದ್ರು, ನಾನು ಗ್ರೂಪಲ್ಲಿ ಚರ್ಚೆ ಮಾಡ್ತಾಯಿದ್ರು, ನಾನು ನೋಡ್ತಾ ಇದ್ದೆ. ದಯವಿಟ್ಟು ಆ ಥರ ಚರ್ಚೆ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂದರೆ ನಾನು ಆಗಲೇ ಹೇಳಿದ್ದೀನಿ, ಬಡವರು, ರೈತರು, ಯುವಕರು, Swiggy, Zomato, cab driver, auto taxi cab driver, ಮತ್ತು ಹೋಟೆಲಲ್ಲಿ ಕೆಲಸ ಮಾಡೋರು, ಬಾರ್ ಸಪ್ಲೈಯರ್ಗಳು, ಅಂಥವ್ರಿಗೆ ಯಾರಿಗೆ ಕೆಲಸ ಬೇಕಾಗಿದೆ, ಅವಶ್ಯಕತೆ ಇದೆ, ಅವರು ಸ್ಯಾಲ್ರಿ ನೋಡಲ್ಲ, ಹೋಗೇ ಹೋಗ್ತಾರೆ. ಯಾಕೆಂದರೆ ಅದು ಇದೊಂದು ಮಾಹಿತಿ ಹೇಳ್ತೀನಿ ನಿಮಗೆ. ನೋಟಿಫಿಕೇಷನಲ್ಲಿ 9100 ರೂಪಾಯಿನೇ ಇತ್ತು ನಿಜ, ಬಟ್ ಅದು ಟೆಕ್ನಿಕಲ್ ಅಸಿಸ್ಟೆಂಟ್ಗೆ 14,000 ಕೊಡಬೇಕು ಅಂತ ಆಗಿತ್ತು. ಯಾಕೆಂದರೆ ಅವರೊಬ್ರಿಗೆ ಮಾತ್ರ ಒಂದು ವರ್ಷ ಏನು ಪ್ರೊಫೆಷನರಿ ಫೀಲ್ಡ್ ಮಾಡಿದ್ದಾರೆ, ಆ ಪ್ರೊಫೆಷನರಿ ಫೀಲ್ಡಲ್ಲಿ 14,000 ಸಿಗಬೇಕು ಅಂತ ಇತ್ತು. ಆದರೆ ಇವಾಗ ಅದನ್ನು ಒಂದು ಪತ್ರ ಹೊರಡಿಸಿದ್ದಾರೆ. BMTCನಲ್ಲಿ ಅಥವಾ ಏನು 4 ನಿಗಮ ಮಂಡಳಿಗಳಿದ್ದಾವೆ, NWKSRTC, KSRTC, ಆಮೇಲೆ ಈಶಾನ್ಯ ನೈಋತ್ಯ ಮತ್ತು BMTC ಏನೇನಿದೆ, ಒಂದು ನಿಮಿಷ, ಏನೇನಿದೆ ಎಲ್ಲರಿಗೂ ಕೂಡ ಕೆಲಸ ಮಾಡುವಂಥ ಎಲ್ಲರಿಗೂ ಕೂಡ 14,000 ಮಾಡಬೇಕು ಅಂತ ಅಂದ್ಬಿಟ್ಟು ಬಂದಿದೆ. ಬಟ್ ಅದು ಜಾಯಿನ್ ಆದಮೇಲೆ ಗೊತ್ತಾಗುತ್ತೆ, ಅದ್ರ ಬಗ್ಗೆ ಡಿಸ್ಕಷನ್ ಏನು ಮಾಡೋಕ್ಕೆ ಹೋಗ್ಬೇಡಿ. ಹಾಗೆ ಇನ್ನೊಂದು ಏನಪ್ಪ ಅಂದರೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಯಾಕೆ ಅಂತಂದರೆ 2, 3 ಲಾಸ್ಟ್ ಡೇಟ್ ಆಗಿರುತ್ತೆ. ಯಾಕೆಂದರೆ HKದು ಆಲ್ರೆಡಿ ರೆಡಿ ಆಗಿದೆ, ಅದನ್ನು ರಿಸಲ್ಟ್ ಅನೌನ್ಸ್ ಮಾಡಬೇಕು. ಮತ್ತು ಇದು ರಿಕ್ರೂಟ್ಮೆಂಟ್ ಆಗಿ 6 ಮಂತ್ ಆಗೋಕೆ ಬಂತು. ಖಂಡಿತ ಇವಾಗ 2 ಅಥವಾ 3ನೇ ತಾರೀಕು ಏನು ಮುಗಿಯುತ್ತೆ, ಮುಗಿದು ಒಂದು ವಾರದಲ್ಲಿ HKದು ಬಿಡ್ತಾರೆ. ತದನಂತರ ನಾನ್ HKದು ಬಿಡ್ತಾರೆ. ಯಾಕೆಂದರೆ 2500 ಒಟ್ಟಿಗೆ ನೇಮಕಾತಿ ಆಗಿರೋದ್ರಿಂದ ಅವೆರಡನ್ನೂ ಕೂಡ ಒಟ್ಟಿಗೆ ಬಿಡುವ ಕಾರಣ ಜಾಸ್ತಿ ತಡ ಮಾಡಲ್ಲ. ಏನು ಬಿಫೋರು ನನ್ನ ಪ್ರಕಾರ before 15th next month December 15th ಒಳಗಡೆನೆ ಇದರ ಸೆಲೆಕ್ಷನ್ ಪ್ರಾವಿಷನ್ ಸೆಲೆಕ್ಷನ್ ಲಿಸ್ಟ್ನ ಬಿಡ್ತಾರೆ. ಯಾರೂ ತಲೆ ಕೆಡಿಸ್ಕೊಬಿಡಿ, ಆರಾಮಾಗಿ. ಏನು ದಾಖಲಾತಿ ವೆರಿಫಿಕೇಷನಲ್ಲಿ ನಿಮಗೆ ಲೆಟ್ರ್ ಕೊಟ್ಟಿದ್ದಾರೆ, ಓಕೆ ಆಗಿದೆ, ಆರಾಮಾಗಿರಿ. ಏನು 4772 ಜನ ಹೋಗಿದ್ದೀರಿ, ಅವರೆಲ್ಲರೂ ಕೂಡ ಎಲಿಜಿಬಲ್ಲೇ ನನ್ನ ಪ್ರಕಾರ. ಯಾಕೆಂದರೆ 18,000 ಜನ ಏನು ಬರೆದಿದ್ರು ಅದರಲ್ಲಿ 10,000 ಜನ ಸೆಲೆಕ್ಷನ್ ಆಗಬೇಕಾಗಿತ್ತು. ಅದರಲ್ಲಿ ಆಗಿರೋದೇ 4700 ಜನ ಅಂತಂದರೆ ಎಷ್ಟು ಎಕ್ಸಾಮ್ ಕಷ್ಟ ಇತ್ತು ಅಂತ ಎಕ್ಸಾಮ್ ಬರ್ದಿರೋರಿಗೆ ಗೊತ್ತಿರ್ತೈತೆ. ಆಮೇಲೆ ಇದರಲ್ಲಿ ಏನು ಸೆಲೆಕ್ಷನ್ ಆಗಿದ್ದಾರೆ ಅದರಲ್ಲಿ ನನ್ನ ಪ್ರಕಾರ ಒಂದು 500 ಜನ ಐಟಲ್ಲಿ ಹೋಗಿರ್ತಾರೆ. ಇನ್ನು ಉಳಿಯೋದೇ ನಮಗೆ ಒಂದು 4000 ಜನ. ಅದರಲ್ಲಿ VAO, police, CR, DRಗೆ application ಹಾಕಿ ಸೆಲೆಕ್ಷನ್ ಲಿಸ್ಟು ಬಂದಿದೆ. ಮತ್ತು ನನಗೆ ಯಾರೋ ಕಾಲ್ ಮಾಡಿದರು, ಸೆಕೆಂಡ್ ಲಿಸ್ಟಲ್ಲಿ ಕೆಲವ್ರದ್ದು ಅನೌನ್ಸ್ ಆಗಿದೆ ಅಂತೆ. ದಯವಿಟ್ಟು ಅಷ್ಟು ಜನಕ್ಕೂ ಕೆಲಸ ಸಿಗುವ ಸಾಧ್ಯತೆ ಇದೆ. ಹೇಗೆ ಅಂತಂದರೆ BMTCಗೆ ಕೆಲವರು ಬರೋಕ್ಕೆ ಇಷ್ಟಪಡಲ್ಲ, ಯಾಕೆಂದರೆ ಅವ್ರಿಗೆ ಏಜ್ ಇರುತ್ತೆ, ಸುಮ್ಮನೆ ಜಸ್ಟ್ ಬರೆಯೋಣ ಅಂತ ಬರೆದಿರ್ತಾರೆ. ಹಾಗಾಗಿ ಬರೆದಿರೋರು ಎಲ್ಲರೂ ಕೂಡ ಹತಾಶರಾಗಬೇಡಿ. ನಿಮ್ಮ ಹಣೆ ಬರೋದಲ್ಲಿ ನೀವು BMTC ಮಾಡಲೇಬೇಕು ಅಂತ ಏನಾದ್ರು ಇದ್ದರೆ ಖಂಡಿತ ಆ ದೇವರು ನಿಮಗೆ ಒಲಿತಾನೆ. ದಯವಿಟ್ಟು ನಿಮ್ಮ ಕೆಲಸ ಮುಗಿದಿದೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮುಗಿಸಿದ ನಂತರ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಮ್ಮ ಕೆಲಸ ನನಗೆ ಸಿಕ್ಕರೆ ಸಾಕಪ್ಪ ಅಂತ ಹೇಳಿ ಅವ್ರಿಗೊಂದು ನಮಸ್ಕಾರ ಹೊಡೀರಿ. ಯಾಕೆ ಅಂತಂದರೆ ಖಂಡಿತ ನೀವು BMTC conductor ಆಗಲೇಬೇಕು ಅಂತ ಇದ್ದರೆ ಖಂಡಿತ ಹಾಗೆ ಆಗ್ತೀರಾ. ಹಾಗೆ ಬೇರೆ ಇನ್ನೇನಾದ್ರು ಮಾಹಿತಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ತಿಳಿಸುವಂಥ ಕೆಲಸ ಮಾಡ್ತೀನಿ. ಹಾಗೆ ಸ್ವಲ್ಪ ಕಟ್ ಆಫ್ ಬಗ್ಗೆ ಯಾರೂ ಡಿಸ್ಕಷನ್ ಮಾಡೋಕ್ಕೆ ಹೋಗಬೇಡಿ. ಅದು ಯಾಕೆ ಅಂತಂದರೆ ಇನ್ನೇನು ಸದ್ಯಕ್ಕೆ ಬಂದಿದೆ, ನೀವು 2ನೇ ತಾರೀಕು 3ನೇ ತಾರೀಕು ಮುಗೀತು ಅಂದರೆ ಅದೇ ಫೈನಲ್ಲು, ಮತ್ತೆ ಯಾರಿಗೂ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೆಯಲ್ಲ. ದಯವಿಟ್ಟು ಯಾರ್ಯಾರು ಮಿಸ್ ಆಗಿದ್ದೀರಾ ಅದೊಂದು ನಿಮ್ಮ ಸದಾವಕಾಶ, ಖಂಡಿತ ಇದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ, ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇದರ ನಂತರದ ಪ್ರೋಸೆಸ್ ಏನು, ಹೇಗೆ ಡಿಪೋನ ಆಯ್ಕೆ ಮಾಡ್ಕೋಬೇಕು, ನೆಕ್ಸ್ಟು ಜಾಯ್ನಿಂಗ್ ಯಾವ ಥರ ಇರುತ್ತೆ, ನೆಕ್ಸ್ಟು ಸಿಂಧುತ್ವ ಮಾಡಿಸ್ಬೇಕಾ, ಹಾಗೆ ಸ್ಯಾಲ್ರಿ ಎಷ್ಟು, ಟ್ರೈನಿಂಗ್ ಎಷ್ಟು ದಿನ ಇರುತ್ತೆ, ಅದು ಎಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಡುವಂಥ ಕೆಲಸ ನಾನು ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, bye bye.